ಗಂಡನಿಗೆ ಒಂದು ಸಾವಿರ ಸಾಲ ಕೊಟ್ಟು ಅದನ್ನು ಹತ್ತು ಸಾವಿರ ಆಗುವವರೆಗೂ ವಸೂಲಿ ಮಾಡುವುದರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿರುವುದಕ್ಕೆ ಅಭಿನಂದನೆಗಳು ಹೆಂಡತಿ. ಬೈಕಲ್ಲಿ ಹೋಗ್ಬೇಕಾದ್ರೆ ಲೊಕೇಶನ್ ನೋಡ್ತಾ ರೈಟಿಗೆ ಹೋಗ್ಬೇಕಾದ್ರೆ ಲೆಫ್ಟ್, ಲೆಫ್ಟಿಗೆ ಹೋಗ್ಬೇಕಾದ್ರೆ ರೈಟು ಅಂತ ಹೇಳಿ ಮಾರ್ಗದರ್ಶನ ಮಾಡೋ ನನ್ನ ಹೆಂಡತಿಗೆ ಅಭಿನಂದನೆಗಳು. ವಾರ್ಡ್ರೋಬಲ್ಲಿ ಸಾಸಿವೆ ಕಾಲಿಡಕ್ಕೂ ಜಾಗ ಇಲ್ದಿರಷ್ಟು ಬಟ್ಟೆ ಇದ್ರೂ ಕೂಡ ಪ್ರತಿ ಫಂಕ್ಷನ್ಗೂ ಕೂಡ ರೀ ನನ್ನ ಹತ್ರ ಬಟ್ಟೆನೇ ಇಲ್ಲ ಹಾಕಕ್ಕೆ ಅನ್ನೋದ್ರಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿರುವುದಕ್ಕೆ ಅಭಿನಂದನೆಗಳು ಹೆಂಡತಿ. ಗಂಡನ ಕುಟುಂಬದಲ್ಲಿ ನಡೆಯುವ ಪ್ರತಿಯೊಂದು ವಿಷಯವನ್ನು ಕೂಡ ತವರು ಮನೆಗೆ ಫೋನ್ ಮಾಡಿ ಪಿನ್ ಟು ಪಿನ್ ಅಪ್ಡೇಟ್ ಕೊಡುವುದರಲ್ಲಿ ಇಡೀ ಭೂಮಂಡಲದಲ್ಲೇ ಪ್ರಥಮ ಸ್ಥಾನವನ್ನು ಪಡೆದಿರುವ ನನ್ನ ಮಡದಿಗೆ ಅಭಿನಂದನೆಗಳು. ತವರು ಮನೆಯಲ್ಲಿ ನಡೆಯುವ ಎಲ್ಲಾ ವಿಷಯಗಳನ್ನು ಮುಚ್ಚಿಟ್ಟು ಸ್ವಲ್ಪ ಪಾಸಿಟಿವ್ ವಿಷಯ ಮಾತ್ರ ಗಂಡನಿಗೆ ಹೇಳುವ ವಿಷಯದಲ್ಲಿ ಪ್ರಥಮ ಸ್ಥಾನ ಪಡೆದಿರುವುದಕ್ಕೆ ಅಭಿನಂದನೆಗಳು ಹೆಂಡತಿ. ಫ್ರೆಂಡ್ಸ್ ಜೊತೆ ಮಾಡಿರುವ ಎಲ್ಲಾ ಟ್ರಿಪ್ ಪ್ಲಾನ್ಗಳನ್ನು ಕೂಡ ಸಕ್ಸಸ್ಫುಲ್ ಆಗಿ ತಡೆ ಹಿಡಿದಿರುವುದಕ್ಕೆ ಅಭಿನಂದನೆಗಳು ಹೆಂಡತಿ.